Sir, 2023 model vehicle sir ಇದು.
sir, ಮತ್ತೊಂದು ಬೊಲೆರೋ ಇದೆ.
ಸಿಂಗಲ್ ಓನರು, 8,60,000 ಕೊಡ್ತೀನಿ ಸರ್ ಗಾಡಿ ಇದು.
8
ವೆಹಿಕಲ್ ಇದು 2021 ಮಾಡಲು, 1,80,000 ಕೊಡ್ತೀನಿ ಸರ್ ಇದನ್ನು.
1.
ಸರ್, ಬುಲೋರೋ ಹುಡ್ಕೋರಿಗೆ ಸರ್ ಒಳ್ಳೆ ಗಾಡಿ ಸರ್ ಇದು. 2022 ಮಾಡಲು, ನಿಮ್ಗೆ 8,30,000 ಆಗುತ್ತೆ sir. Old shape vehicle sir ಗಾಡಿ ಇದು.
Sir, Tata Ace gold.
Sir, 22 ಮಾಡಲು, 370 ಕೊಡ್ತೀನಿ ಸರ್ ಗಾಡಿ ಇದನ್ನು.
ಸರ್, 1,30,000 ರೂಪಾಯಿಗೆ ಯಾವುದು?
ಆಪೆ city sir, CNG vehicle, 1,30,000.
CNG vehicle 1,30,000 ರೂಪಾಯಿಗೆ.
ಹೌದು ಸರ್. ಹೌದು ಸರ್.
ಓಕೆ.
ಸರ್, badadost ಹುಡ್ಕೋರಿಗೆ ಒಂದು ಒಳ್ಳೆ ಕಲರ್ ಕೊಡ್ತಾ ಇದೀನಿ ಸರ್ ಗಾಡಿ ಇದು. 2024 ಮಾಡಲು, ನೀವು ಬಂದ್ಬಿಟ್ಟು ಸರ್ 8,30,000 ಆಗುತ್ತೆ ಸರ್ ಗಾಡಿ.
ಸರ್, ಮತ್ತೊಂದು badadost.
ಸರ್, 2024 ಮಾಡಲು, 8.5 ಲಕ್ಷ ಕೊಡ್ತೀನಿ ಸರ್ ಗಾಡಿ ಇದನ್ನು.
20. ಸರ್, tata ಇಂಟ್ರಾ ಇದೆ, ತುಂಬಾ ಜನ ಕೇಳ್ತಾ ಇರ್ತಾರೆ. ಹೇಳಿ ಸರ್, ಇದು ಮಾಡಲು.
Sir, 2022 model vehicle, fresh insurance ಇದೆ, ಫ್ರೆಶ್ FC ಇದೆ, ಗುಡ್ ಕಂಡೀಷನ್ ವೆಹಿಕಲ್ ಸರ್ ಗಾಡಿ.
ಓಕೆ. ಓಕೆ.
50,000 ಕಿಲೋಮೀಟರ್ ಸರ್ ವೆಹಿಕಲ್ ಓಡಿದೆ.
ಟೈರ್ ಎಲ್ಲ ಸರ್ ಎಷ್ಟಿದೆ?
ಸರ್, ಟೈರೆಲ್ಲ ಒಂದು 50% ಸರ್ ಇದೆ ಟೈರು.
ಓಕೆ, 50%.
ಬ್ಯಾಕ್ ಸರ್ ಎರಡು ಸರ್ ಹೊಸವಿದಾವೆ ಬ್ಯಾಕ್ ಟೈರ್ಗಳು.
ಓಕೆ
ಒಂದು 50% ಇದೆ ಸರ್ ಟೈರು.
ಓಕೆ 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 ಗಾಡಿ ಕೂಡ ನೋಡ್ತಾ ಇದ್ದೀರಾ, ನಿಮಗೆ ತೊಟ್ಟಿ ಕೂಡ ತೋರಿಸ್ಕೊಡ್ತಾ ಇದ್ದೀವಿ.
ಬ್ಯಾಕಿನ ಸೈಡ್ ಹೊಸದು. ಇನ್ಸೂರೆನ್ಸ್ ಸರ್ ಫ್ರೆಶ್ ಇದೆ.
ಗಾಡಿ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ, ಗುಡ್ ಕಲರ್ ಅಂತಾನೆ ಹೇಳ್ಬೋದು. ಟೈರ್ ಕೂಡ ಬ್ಯಾಕ್ ಸೈಡ್ ನಿಮಗೆ ನ್ಯೂ ಟೈರ್ ಇದೆ, ಫ್ರಂಟ್ ಟೈರ್ ಒಂದು 50% ಇದೆ. ನೋಡ್ತಾ ಇದ್ದೀರಾ, ಗಾಡಿ ಒಳ್ಳೆ ಜೆನ್ಯೂನ್ ಆಗಿದೆ. ಖಂಡಿತ ಇವ್ರು ಶೋರೂಮ್ ಬಂದ್ರೆ ನಿಮಗೆ ಒಂದು ಒಳ್ಳೆ ಗಾಡಿ, ದುಡಿಮೆ ಮಾಡೋರಿಗೆ ಬೆಸ್ಟ್ ವೆಹಿಕಲ್ ಕೂಡ ಸಿಗುತ್ತೆ ಚಿತ್ರದುರ್ಗದಲ್ಲಿ. ಖಂಡಿತ ಒಂದು ಒಳ್ಳೆ ಕಲರ್ ಗಾಡಿ ಕೂಡ ಸಿಗ್ತಾ ಇದೆ.
ಈ ಕಡೆ ಒಂದು ತೋರಿಸ್ಬಿಡ್ರಿ.
ಓಕೆ, ತೋರಿಸ್ತಾ ಇದೀವಿ ನೋಡಿ, ಗಾಡಿ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಏನ್ ಸರ್ ಪ್ರೈಸ್ ಇದು?
ಸರ್, ಇದು ಪ್ರೈಸು ಒಂದು 6.5 ಸರ್ ಹೇಳ್ತೀವಿ.
ಹಾಂ
22 ಮಾಡಲು, ಸಿಂಗಲ್ ಓನರು, ಒಂದು 6.20 ಮಟ್ಟ ಸರ್ ಫೈನಲ್ ಆಗಿ ಬಿಡ್ತೀವಿ.
ಹಾಂ 6,20,000 ರೂಪಾಯಿಗೆ.
20,000 ಫೈನಲ್ ಆಗಿ ಸರ್ ಬಿಡ್ತೀವಿ.
ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, ಲೋನ್ ಬಂದ್ಬಿಟ್ಟು ಇದಕ್ಕೆ ಒಂದು 5.80 ಸರ್ ಲೋನ್ ಆಗುತ್ತೆ. ಒಂದು 50,000 ಕಟ್ಟಿದ್ರೆ ಸಾಕು ಸರ್ ಡೌನ್ ಪೇಮೆಂಟ್.
ಬರೀ 50,000 ರೂಪಾಯಿ ಕೊಟ್ಟರೆ ಈ ಗಾಡಿ ಕೊಡ್ತೀರಾ?
50,000 ಕಟ್ಟರೆ ಸರ್ ಗಾಡಿ ಕೊಟ್ಬಿಡ್ತೀವಿ.
ಓಕೆ, ಬರೀ 50,000 ರೂಪಾಯಿ ಕೊಟ್ಟರೆ ನಿಮಗೆ ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಖಂಡಿತ ಇದು ಲೋನ್ ಕೂಡ ಸಿಗುತ್ತೆ. ಒಂದು ಬೆಸ್ಟ್ ವೆಹಿಕಲ್ tata ಇಂಟ್ರಾದಲ್ಲಿ ನಿಮಗೆ ಒಂದು ಒಳ್ಳೆ ಗಾಡಿ ಕೂಡ ಸಿಗ್ತದೆ. ಮತ್ತೊಂದು ಸರ್ ಬೊಲೆರೋ ಇದೆ.
Bolero pickup sir.
ತುಂಬಾ ಜನ ನಮ್ಮ ವಿಡಿಯೋದಲ್ಲಿ ಕೇಳ್ತಾ ಇರ್ತಾರೆ ಸರ್ ಬೊಲೆರೋ. ಏನ್ ಸರ್ ಮಾಡೋದು ಇದು?
Sir, 2022 model sir vehicle, single owner, ನಾಲ್ಕು ಸರ್ ಟೈರ್ ಸರ್ ಫ್ರೆಶ್ ಇದಾವೆ.
ಹಾಂ ಹಾಂ ಓಕೆ.
ಹೊಸ ಟೈರ್ ಸರ್, ನ್ಯೂ ಟೈರ್, ಹೊಸ ಟೈರು.
ಹಾಂ
1.7 sir vehicle, old shape vehicle.
Okay, ನಿಮಗೆ ಬಾಡಿ ಲೈನ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ, ತುಂಬಾನೇ ಚೆನ್ನಾಗಿದೆ ಗಾಡಿ.
ಒಂದು ಹಾಂ ತೋರಿಸಿ ಸರ್, ಭಾಳ ಚೆನ್ನಾಗಿದೆ ಸರ್ ಗಾಡಿ ಮಾತ್ರ ಭಾಳ ಚೆನ್ನಾಗಿದೆ.
ಬೊಲೆರೋ ವೆಹಿಕಲ್ ಹುಡುಕ್ತಾರೋರಿಗೆ ಖಂಡಿತ ಇದು ಒಂದು ಒಳ್ಳೆ ವೆಹಿಕಲ್. ತುಂಬಾ ಜನ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಕೇಳಿದ್ರಿ ಬೊಲೆರೋ ಅಂತ. ಒಂದು ವೈಟ್ ಕಲರ್ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀವಿ.
ಪ್ಲಾಟ್ಫಾರ್ಮ್ ಎಲ್ಲ ಸರ್ ತೋರಿಸ್ಬಿಡ್ರಿ ಹಿಂದ್ಗಡೆ ಎಲ್ಲ.
ಓಕೆ, ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಆಗಿ ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ತೊಟ್ಟಿ ಕೂಡ ಯಾವುದೇ ರೀತಿ ತಗೊಂಡು ನೀವು ಖರ್ಚು ಮಾಡಬೇಕು ಅನ್ನೋದಿಲ್ಲ, ತಗೊಳ್ಬೇಕು, ಡೀಸೆಲ್ ಹಾಕ್ಸ್ಕೋಬೇಕು, ದುಡಿಮೆ ಮಾಡಬೇಕು ಅಷ್ಟೇ. ಇವರಲ್ಲಿ ಒಂದೊಳ್ಳೆ ಬೊಲೆರೋ ಕೂಡ ಸಿಗ್ತದೆ. ಹೇಳಿ ಸರ್ ಪ್ರೈಸ್ ಇದು?
ಸರ್, ಇದು 8,30,000 ರೂಪಾಯಿಗೆ ಫೈನಲ್ ಆಗಿ ಸರ್ ಮುಗಿಸ್ಕೊಡ್ತೀವಿ.
8,30,000 ರೂಪಾಯಿಗೆ.
30,000 ಸರ್.
ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಲೋನ್ ನಿಮಗೆ DL with sir ಮನೆ ಕಂದಾಯ ಅಸೆಟ್ಸ್ ಆಫ್ ಪ್ರೂಫ್ ಇದ್ರೆ 8 ಲಕ್ಷದ ತನಕ ಸರ್ ಲೋನ್ ಮಾಡಿಸ್ಕೊಡ್ತೀವಿ.
8 ಲಕ್ಷ ಲೋನು, 30,000 ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ.
30,000 ಡೌನ್ ಪೇಮೆಂಟ್ ಸರ್ ಅಷ್ಟೇ.
ಬೈಕ್ ಬೆಲೆಯಲ್ಲಿ ಡೌನ್ ಪೇಮೆಂಟ್ ಮಾಡಿದ್ರೆ ಇದು ಕೊಡ್ತೀರಾ?
ಹೌದು ಸರ್, ಹೌದು ಸರ್.
ಓಕೆ, ನೋಡ್ತಾ ಇದ್ದೀರಾ.
DL sir ಇರ್ಬೇಕು ಕಂಪಲ್ಸರಿ. DL ಇಲ್ಲ ಅಂದರೆ ಒಂದು 50, ಒಂದು 30,000 ಕಡಿಮೆ ಆಗುತ್ತೆ.
ಓಕೆ, ಅದು ಕೂಡ ಚಿತ್ರದುರ್ಗ ಗಾಡಿನೇ ಇದು. ನೋಡ್ತಾ ಇದ್ದೀರಾ, K16 ಗಾಡಿ ಕೂಡ ನೋಡ್ತಾ ಇದ್ದೀರಾ.
ಚಿತ್ರದುರ್ಗ ಗಾಡಿ ಸರ್ ಇದು.
8,30,000 ರೂಪಾಯಿ ಹೇಳ್ತಾ ಇದ್ದಾರೆ. 30,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಮತ್ತೊಂದು ಮಹೇಂದ್ರಲ್ಲಿ ನಿಮಗೆ ಗಾಡಿ ಕೂಡ ಸಿಗ್ತಾ ಇದೆ, ಒಂದು ಸುಪ್ರೋ ಕೂಡ ಸಿಗ್ತಾ ಇದೆ. ಸರ್ ಹೇಳಿ ಸರ್ ಮಾಡಲ್ ಇದು.
ಸರ್, 2024 model sir ಇದು.
ಹಾಂ ಹಾಂ ಹಾಂ
ಸಿಂಗಲ್ ಓನರು, ಇನ್ಸೂರೆನ್ಸ್ ಫ್ರೆಶ್ ಇದೆ. FC ಬಂದ್ಬಿಟ್ಟು ಸರ್ ಇನ್ನೂ 9 ತಿಂಗಳು ಸರ್ FC ಇದೆ.
ಓಕೆ,
ಗಾಡಿ ಸರ್ ಗುಡ್ ಕಂಡೀಷನ್ ಇದೆ.
ಟೈರ್ ಅಲ್ಲ ಸರ್?
ಸರ್, ಟೈರು ಚೆನ್ನಾಗಿದೆ ಸರ್, ಎಲ್ಲ ಶೋರೂಮ್ ಟೈರು. 40,000 ಕಿಲೋಮೀಟರ್ ಸರ್ ಗಾಡಿ ಓಡಿದೆ.
ಓಕೆ, ಗಾಡಿ ಬಾಡಿ ಲೈನ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ, ತೊಟ್ಟಿ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ತುಂಬಾ ಚೆನ್ನಾಗಿದೆ ಗಾಡಿ ಕೂಡ. ಮಹೇಂದ್ರ ಸುಪ್ರಾ ಕೂಡ ನಿಮ್ಗೆ ಇದು ಒಂದು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಮಾಡಲ್ ವೆಹಿಕಲ್, 24 ಮಾಡಲ್ ಇದು, K16, ಅದು ದುರ್ಗಾ ವೆಹಿಕಲ್ ನಿಮಗೆ. ಏನು ಸರ್ ಪ್ರೈಸ್ ಇದು?
ಸರ್, ಪ್ರೈಸ್ ಇದು ಫೈನಲ್ ಟು ಫೈನಲ್ ಒಂದು 470 ಮಟ್ಟ ಸರ್ ಬಿಡ್ತೀವಿ.
4,75,000.
70,000 ಬಿಡ್ತೀವಿ.
ಹಾಂ
ಹೊಸ ಗಾಡಿ ಸರ್ 6.5 ಲಕ್ಷ ಇದೆ.
ಓಕೆ,
ಬಾಡಿ ಕಟ್ಸಲಕ್ಕಿಲ್ಲ ಸರ್. ಸರ್, ಒಂದು 2 ಲಕ್ಷ ರೂಪಾಯಿ ಉಳಿದ ಸರ್ ಒಂದು ವರ್ಷದ ಗಾಡಿ.
ಹಾಂ
ಶೋರೂಮ್ ಗಾಡಿಗಿಂತ ಒಂದು 2 ಲಕ್ಷ ಸರ್ ಕಮ್ಮಿ ಮಾಡ್ಕೊಡ್ತೀವಿ.
ಓಕೆ ಸರ್, ಲೋನ್ ಎಷ್ಟಾಗುತ್ತೆ ಈ ವೆಹಿಕಲ್ಗೆ?
ಸರ್, ಲೋನ್ ಈ ವೆಹಿಕಲ್ಗೆ ಸರ್ DL ಇದ್ರೆ 4 ಲಕ್ಷ ತನಕ ಸರ್ ಲೋನ್ ಆಗುತ್ತೆ.
4 ಲಕ್ಷ ಲೋನೇ ಮಾಡ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಹಾಂ ಓಕೆ ಸರ್, ಮತ್ತೊಂದು ಇದೆ Supro model
ಕರ್ನಾಟಕದಲ್ಲಿ ಸರ್ ಎಲ್ಲಿ ತಗೊಂಡ್ರು ನಾವು ಅಲ್ಲೇ ಸರ್ ಲೋನ್ ಮಾಡಿಸ್ಕೊಡ್ತೀವಿ. Sir, 2023 model vehicle ಇದು.
23 ಮಾಡಲು.
23 ಮಾಡಲ್.
ಓಕೆ, 23 ಮಾಡಲು. ಏನು ಸರ್ ಮತ್ತೆ ಡೀಟೇಲ್ಸು?
ಸರ್, ಇದು ಇನ್ಸೂರೆನ್ಸ್ ಫ್ರೆಶ್ ಇದೆ.
ಹಾಂ ಹಾಂ
FC fresh ಇದೆ. ಒಂದು 4,20,000 ತನಕ ಸರ್ ವ್ಯವಹಾರ ಸರ್ ಮುಗಿಸ್ಕೊಡ್ತೀವಿ.
4,20,000.
20,000.
ಓಕೆ, 4,20,000 ಹೇಳ್ತಾ ಇದ್ದಾರೆ. ಟೈರ್ ಕೂಡ ಅಷ್ಟೇ ನಿಮಗೆ ಒಂದು 50% ಟೈರ್ ಇದೆ. ಬಾಡಿ ಲೈನ್ ಕೂಡ ನೋಡಿ ತೋರಿಸ್ತಾ ಇದ್ದೀವಿ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ರೀತಿ ನಿಮಗೆ ಟಿಂಕರಿಂಗ್ ಕೆಲಸ ಕೂಡ ಬರೋದಿಲ್ಲ ಇವ್ರ ಶೋರೂಮಲ್ಲಿ ವೆಹಿಕಲ್ ತೊಗೊಂಡ್ರೆ. ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ, ಒಳ್ಳೆ.
ಎಲ್ಲ ನ್ಯೂ ನ್ಯೂ ಮಾಡಲ್ ಸರ್ ಎಲ್ಲ ವೆಹಿಕಲ್ಗಳು. ಯಾವ ಸರ್ ಹಳೇವಿಲ್ಲ.
ಓಕೆ
ಎಲ್ಲ ಸರ್ ಟಿಂಕರ್ ಕೆಲಸ ಸರ್ ಏನೂ ಇಲ್ಲ. ನ್ಯೂ ಮಾಡಲ್ ವೆಹಿಕಲ್ಲು.
ಓಕೆ, ದುಡಿಮೆ ಮಾಡೋರಿಗೆ ಒಂದು ಬೆಸ್ಟ್ ವೆಹಿಕಲ್ ಖಂಡಿತ.
ದುಡಿಮೆ ಮಾಡೋರು ಸರ್ ಒಳ್ಳೆ ಗಾಡಿ ಸರ್.
ಓಕೆ, ಇದು ಕೂಡ ನಿಮಗೆ ಪ್ರೈಸ್ ತಿಳಿಸ್ಕೊಟ್ಟಿದ್ದಾರೆ. ಮತ್ತೊಂದು ನಿಮಗೆ ಗಾಡಿ ಕೂಡ ನೋಡ್ತಾ ಇದ್ದೀವಿ ಲೇಲ್ಯಾಂಡಲ್ಲಿ. ಗಾಡಿ ಮಾತ್ರ ಸಖತ್ತಾಗಿದೆ, ಒಂದು ಗುಡ್ ಕಲರ್ ಅಂತಲೇ ಹೇಳ್ಬೋದು. ಸರ್ badadost ಅಲ್ಲ ಇದು?
ಆ badadost ವೆಹಿಕಲ್ ಸರ್ ಇದು.
ಹೇಳಿ ಸರ್ ಮಾಡಲ್ ಇದು.
ಸರ್, ಇದು 2024 ಮಾಡಲ್ಲು.
24.
ಹೌದು ಸರ್.
ಓಕೆ, ಏನು ಸರ್ ಮತ್ತಷ್ಟು ಡೀಟೇಲ್ಸು?
ದುರ್ಗಾ ಪಾಸಿಂಗು ಸರ್. ಇದು ಇನ್ಸೂರೆನ್ಸ್ ಸರ್ ಫ್ರೆಶ್ ಇದೆ.
ಹಾಂ ಹಾಂ
FC fresh ಇದೆ. ಟೈರ್ ಬಂದ್ಬಿಟ್ಟು ಸರ್ ಮೂರು ಗುಡ್ ಕಂಡೀಷನ್ ಇದೆ.
ಹಾಂ
ಒಂದು 50% ಸರ್ ಇದೆ ಟೈರು.
ಓಕೆ,
ಇದು ಚಾಯ್ಸ್ ಕಲರ್ ಸರ್ ವೆಹಿಕಲ್ ಇದು. ಈ ಕಲರ್ ಸರ್ ಸಿಗಲ್ಲ, ಆಲ್ಮೋಸ್ಟ್ ರೇರ್ ವೆಹಿಕಲ್ ಇದು.
ಹಾಂ ಹಾಂ ಓಕೆ,
ಮತ್ತೆ ಸರ್ ಫುಲ್ಲು ಎಲ್ಲ ಕ್ಯಾಬಿನ್ ಗಿಬಿನ್ ಎಲ್ಲ ಇದೆ ವೆಹಿಕಲ್ಲು.
ಗಾಡಿ ಕೂಡ ತುಂಬ ಚೆನ್ನಾಗಿದೆ, ಕಲರ್ ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ನೋಡ್ತಾ ಇದ್ದೀರಾ.
ಚೆನ್ನಾಗಿದೆ ಸರ್ ತುಂಬ. ಈ ಕಡೆ ಎಲ್ಲ ತೋರಿಸಿ ಸರ್, ಈ ಕಡೆ ತೋರಿಸಿ, ಎಲ್ಲ ಚೆನ್ನಾಗಿದೆ ಗಾಡಿ. ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗು ಇದೆ ಸರ್.
ಫ್ರಂಟು ಬಂಪರ್ ಕೂಡ ಹಾಕ್ಸಿದ್ದಾರೆ, ಟೈರ್ ಕೂಡ ತುಂಬ ಚೆನ್ನಾಗಿದೆ, ಕಲರ್ ಕೂಡ ಅಷ್ಟೇ ನಿಮಗೆ ಇದು ತುಂಬಾನೇ ಚೆನ್ನಾಗಿ ಸಿಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಗಾಡಿ ಅಷ್ಟೇ ತುಂಬ ಚೆನ್ನಾಗಿದೆ. ಸರ್ ಹಾಗಾದ್ರೆ ಏನು ಪ್ರೈಸ್ ಸರ್ ಇದು?
ಸರ್, 8,30,000ಕ್ಕೆ ಬಿಟ್ಕೊಡ್ತೀನಿ.
8,30,000.
30,000. ಹೊಸ ಗಾಡಿ ಸರ್, 11 ಲಕ್ಷ ಇದೆ ಶೋರೂಮ್ ವೆಹಿಕಲ್ ಇದು.
ಹಾಂ,
ಒಂದು ವರ್ಷದ ಗಾಡಿ 8,30,000 ಸರ್ ಮುಗಿಸ್ಕೊಡ್ತೀನಿ ನಾನು.
8,30,000 ರೂಪಾಯಿ ಈ ಗಾಡಿ ಬುಕ್ಸ್ ಕೊಡ್ತೀರಾ. ಲೋನ್ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
ಹೌದು ಸರ್, ಹೌದು ಸರ್. ಲೋನ್ 7.80 ಸರ್ ಮಾಡಿಸ್ಕೊಡ್ತೀನಿ.
7.80, 7,80,000 ರೂಪಾಯಿ ನಿಮಗೆ ಲೋನೇ ಆಗುತ್ತೆ.
ಹೌದು ಸರ್.
badadost ನಿಮಗೆ ಒಂದು ಒಳ್ಳೆ ಮಾಡಲ್ ವೆಹಿಕಲ್ ಕೂಡ ಗುಡ್ ಕಲರಲ್ಲಿ ಕೂಡ ಸಿಗ್ತಾ ಇದೆ. ಮತ್ತೊಂದು ಕೂಡ ಇದೆ badadost ನಿಮಗೆ. ಸರ್ ಇದು ಮಾಡಲು 23 ಮಾಡಲು.
ಸರ್, 23 ಮಾಡಲ್ ಸರ್ ಇದು.
ಓಕೆ, 23 ಮಾಡಲು. ಟೈರ್ ಎಲ್ಲ ಸರ್ ಇದು?
ಚೆನ್ನಾಗಿದೆ ಸರ್, ಟೈರ್ ಎಲ್ಲ ಸರ್ ಗುಡ್ ಕಂಡೀಷನ್ ಇದಾವೆ.
ಓಕೆ, ಟೈರ್ ಎಲ್ಲ ನೋಡ್ತಾ ಇದ್ದೀರಾ, 80% ಟೈರ್ ಇದೆ.
ಎಲ್ಲ 80% ಇದಾವೆ ಟೈರು.
ಬಾಡಿ ಲೈನ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಒಳ್ಳೆ ಗಾಡಿ ಕೂಡ, badadost ಎರಡಿದೆ, ಎರಡು ಕಲರ್ ಇದೆ, ಯಾವ್ದು ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಸರ್, ಪ್ರೈಸ್ ಇದು?
ಸರ್ ಪ್ರೈಸ್ ಬಂದ್ಬಿಟ್ಟು ಒಂದು 8,20,000ಕ್ಕೆ ಆಗುತ್ತೆ.
8,20,000.
20,000, ಒಂದು 7.5 ಲಕ್ಷ ಸರ್ ಲೋನ್ ಮಾಡಿಸ್ಕೊಡ್ತೀವಿ.
7,50,000 ಲೋನೇ ಆಗುತ್ತೆ.
ಲೋನ್ ಮಾಡಿಸ್ಕೊಡ್ತೀವಿ
ಓಕೆ, ಗಾಡಿ ಕೂಡ ನೋಡ್ತಾ ಇದ್ರೆ ಎರಡು badadost ಇದೆ, ಯಾವ್ದು ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಒಂದು ಒಳ್ಳೆ ಮಾಡಲ್ ವೆಹಿಕಲ್ ಕೂಡ ಇದೆ ಅವ್ರ ಶೋರೂಮಲ್ಲಿ ಎರಡು.
ಸರ್. ಚಿತ್ರದುರ್ಗ, ದಾವಣಗೆರೆ ಸುತ್ತಮುತ್ತ ಸರ್ ಎಲ್ಲಿ ಬಂದ್ರು ಇಲ್ಲಿ ತಗೊಂಡ್ರು, ಶಿವಮೊಗ್ಗ ಎಲ್ಲ ಕಡೆಯಿಂದ ಸರ್ ಬಂದರು ಎಲ್ಲ ಕಡೆ ಲೋನ್ ಮಾಡಿಸ್ಕೊಡ್ತೀವಿ.
ಹಾಂ,
ಎಂಟೈರ್ ಕರ್ನಾಟಕದಲ್ಲಿ ತಗೊಂಡ್ರು ಸರ್ ಅಲ್ಲೇ ಲೋನ್ ಮಾಡಿಸ್ಕೊಡ್ತೀವಿ ನಾವು.
ಓಕೆ ಸರ್, ಖಂಡಿತ.
ವಿತಿನ್ 4 ಡೇಸಲ್ಲಿ ಸರ್ ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಓಕೆ ಸರ್,
5 ಡೇಸಿಗೆ ವೆಹಿಕಲ್ ಡೆಲಿವರಿ ಕೊಡ್ತೀವಿ. ಡಾಕ್ಯುಮೆಂಟ್ ಎಲ್ಲ ಸರ್ ರೆಡಿ ಇರುತ್ತಲ್ಲ
ಹಾಂ, ಓಕೆ. ಮತ್ತೊಂದು ಆಪೆ ವೆಹಿಕಲ್ ಕೂಡ ನೋಡ್ತಾ ಇದ್ದೀರಾ. ಆರಾಮಾಗಿ ಒಂದು ಸಿಟಿಲಿ ಓಡಾಡೋರಿಗೆ, ಒಂದು ಸಣ್ಣ ಪುಟ್ಟ ದುಡಿಮೆ ಮಾಡೋರಿಗೆ ಒಂದು ಬೆಸ್ಟ್ ವೆಹಿಕಲ್ಲು ಮತ್ತು ಒಂದು ಒಳ್ಳೆ ಮೈಲೇಜ್ ವೆಹಿಕಲ್ ಕೂಡ ಇದು ಆಪೆ. ಸರ್, ಮಾಡಲ್ ಇದು?
ಸರ್. 21 ಮಾಡಲು.
21. ಓಕೆ, 21 ಮಾಡಲು.
ಹೌದು ಸರ್.
ಟೈರ್ ಕೂಡ ನೋಡ್ತಾ ಇದ್ದೀರಾ, ಫ್ರಂಟು ತುಂಬಾ ಚೆನ್ನಾಗಿದೆ, ಒಂದು 50% ಇದೆ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ಒಂದು 80% ಇದೆ. ಬಾಡಿ ಲೈನ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಕೂಡ ತೊಟ್ಟಿ ಕೂಡ ನೋಡ್ತಾ ಇರ್ಬೋದು. ಒಂದು ಯೆಲ್ಲೋ ಕಲರಲ್ಲಿ ಒಂದು ಆಪೆ ಹುಡುಕ್ತಾ ಇರೋರಿಗೆ ಇದು ಕೂಡ ಬೆಸ್ಟ್ ವೆಹಿಕಲ್ಲು.
ಹಾಂ
ಸರ್, ಪ್ರೈಸ್ ಇದು?
ಸರ್ 180, 180.
180, 1,80,000 ರೂಪಾಯಿ.
ಹೌದು ಸರ್.
ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್ 1.50 ಮಾಡಿಸ್ಕೊಡ್ತೀವಿ ಲೋನ್.
1,50,000 ಲೋನೇ ಆಗುತ್ತಾ?
30,000 ಕ್ಯಾಶ್ ಕೊಟ್ಟರೆ ಸಾಕು
ಓಕೆ, ನಿಮಗೆ ಬೈಕ್ ಬೆಲೆಯಲ್ಲಿ ಡೌನ್ ಪೇಮೆಂಟ್ ಮಾಡಿದ್ರೆ ಒಂದು ಆಪೆ ವೆಹಿಕಲ್ ಕೂಡ ಸಿಗ್ತದೆ. ಯೆಲ್ಲೋ ಕಲರಲ್ಲಿ ದುಡಿಮೆ ಮಾಡೋರಿಗೆ ಒಂದು ಬೆಸ್ಟ್ ವೆಹಿಕಲ್, ಒಂದು ಒಳ್ಳೆ ಮೈಲೇಜ್ ಕೂಡ ಕೊಡುತ್ತೆ. ಸರ್, ಮತ್ತೊಂದು ಬೊಲೆರೋ ಇದೆ, ಮಾಡೋದು ಇದು?
ಸರ್.
ಮಾಡೋದು?
1.7 old shape vehicle, 2023 ಮಾಡಲು, ಸಿಂಗಲ್ ಓನರು, ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀವಿ, FC fresh ಮಾಡಿಸ್ಕೊಡ್ತೀವಿ.
ಹಾಂ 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 ಓಕೆ, ಹಾಂ,
8,60,000 ಸರ್ ಫೈನಲ್ ಸರ್ ಬಿಡಿಸ್ಕೊಡ್ತೀನಿ ವ್ಯಾಪಾರ ಇದು.
8,60,000.
60,000 old shape vehicle, 8 lakh loan ಮಾಡಿಸ್ಕೊಡ್ತೀನಿ.
okay, 8 lakh ಲೋನೇ ಆಗುತ್ತೆ.
ಹೌದು ಸರ್.
ಓಕೆ, ಗಾಡಿ ಕೂಡ ತುಂಬ ಚೆನ್ನಾಗಿದೆ. ಟೈರ್ ಕೂಡ ಅಷ್ಟೇ ನಿಮಗೆ ಎಲ್ಲ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ಒಂದು 70ಯಿಂದ 80% ಟೈರ್ ಇದೆ.
ಹಲೋ, 5 ನಿಮಿಷ ಫೋನ್ చేస్తా ಸರ್ ನಿಮಗೆ.
ಬಾಡಿ ಲೈನ್ ಕೂಡ ತುಂಬ ಚೆನ್ನಾಗಿದೆ.
ಹೊಸ್ತಂದು
ಒಂದು ಒಳ್ಳೆ ಪ್ರೈಸಲ್ಲಿ ಇದು ಕೂಡ ಕೊಡ್ತಾ ಇದ್ದಾರೆ, ಲೋನ್ ಕೂಡ ಸಿಗುತ್ತೆ. ಮತ್ತೊಂದು ಒಂದು ಒಳ್ಳೆ ಗುಡ್ ಕಲರ್ ಅಂತಾನೆ ಹೇಳ್ಬೋದು, ಇಂಟ್ರಾ ಕೂಡ ಸಿಗ್ತಾ ಇದೆ.
Intra V30 sir, 2023 ಮಾಡಲು, ending vehicle, December vehicle, 2023 ಮಾಡಲು, ಫ್ರೆಶ್ ಇನ್ಸೂರೆನ್ಸ್ ಇದೆ, FC ಇದೆ, ಸಿಂಗಲ್ ಓನರು vehicle sir, good condition ಇದೆ.
sir, ಮಾಡಲ್ ಇದು? ಹಾಂ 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 ಹಾಂ
50,000 ಕಿಲೋಮೀಟರ್ ಓಡಿದೆ ಗಾಡಿ.
ಓಕೆ
ಒಂದು 7,20,000 ತನಕ ಸರ್ ಫೈನಲ್ ಸರ್ ವ್ಯಾಪಾರ ಮಾಡಿಸ್ಕೊಡ್ತೀವಿ.
ಓಕೆ, 7 ಲಕ್ಷ.
6.5 ಲಕ್ಷ ರೂಪಾಯಿ ಸರ್ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ, 7,20,000 ಹೇಳ್ತಾ ಇದ್ದಾರೆ. ನಿಮ್ಗೆ 6,50,000 ರೂಪಾಯಿ ಲೋನೇ ಆಗುತ್ತೆ. ಕಂಪ್ಲೀಟ್ ಆಗಿ ತುಂಬ ಚೆನ್ನಾಗಿದೆ. ಈ ಕಲರ್ ತುಂಬ ಜನ ಹುಡುಕ್ತಾ ಇರ್ತಾರೆ. ನಮ್ಗೆ ಕಾಲ್ ಕೂಡ ಮಾಡಿದ್ರು ಈ ಗಾಡಿಗೆ. ಒಂದು ಒಳ್ಳೆ ಗಾಡಿ ಕೂಡ ಸಿಗ್ತಾ ಇದೆ.
ನೋಡಿ ಸರ್, ಸೈಡೆಲ್ಲ ತೋರಿಸ್ರಿ, ಭಾಳ ಚೆನ್ನಾಗಿದೆ ಗಾಡಿ ಎಲ್ಲ, ಸೂಪರ್ ಗುಡ್ ಕಂಡೀಷನ್ ಇದೆ
ನೋಡ್ತಾ ಇದ್ದೀರಾ, ಒಂದು ಒಳ್ಳೆ ಪ್ರೈಸಲ್ಲಿ ಈ ಗಾಡಿ ಕೂಡ ಸಿಗ್ತಾ ಇದೆ. 6,50,000 ಲೋನೇ ಆಗುತ್ತೆ. ನಿಮ್ಗೆ 70,000 ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ ಈ ಗಾಡಿಗೆ. ಸರ್, ಮತ್ತೊಂದು ಜೀತೋ ಇದೆ, ಮಾಡಲು?
sir. Jeeto strong, 2024 model vehicle, single owner, insurance sir fresh ಮಾಡಿಕೊಡ್ತೀವಿ.
ಹಾಂ ಹಾಂ ಓಕೆ,
ವೆಹಿಕಲ್ ರೇಟ್ ಬಂದ್ಬಿಟ್ಟು ಸರ್ 4,30,000 ಸರ್ ಫೈನಲ್ ಬಿಡ್ತೀವಿ.
4 lakh 30 ನಾಲ್ಕು.
30,000. ಹೊಸ ಗಾಡಿ ಸರ್ 6 ಲ್ಯಾಕ್ ಇದೆ. 1 year vehicle
ಓಕೆ, 4 ಲಕ್ಷ. okay, 4 lakh, 4,30,000 ರೂಪಾಯಿ ಹೇಳ್ತಾ ಇದ್ದಾರೆ. ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
sir. Loan 350 sir ಆಗುತ್ತೆ ಲೋನ್.
ಓಕೆ, 3,50,000 ಲೋನೇ, 3,50,000 ಲೋನೇ ಆಗುತ್ತೆ.
3,50,000 ಸರ್ ಲೋನ್ ಮಾಡಿಕೊಡ್ತೀವಿ
ನಿಜವಾಗ್ಲೂ ಇದು ಕೂಡ ನಿಮ್ಗೆ ಒಂದು ಒಳ್ಳೆ ಮೈಲೇಜ್ ವೆಹಿಕಲ್. ಜೀತ ಹುಡುಕ್ತಾ ಇರೋರಿಗೆ ಇದು ಕೂಡ ಒಂದು ಬೆಸ್ಟ್ ವೆಹಿಕಲ್. ನೋಡ್ತಾ ಇದ್ರೆ ಗಾಡಿ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಕಲರ್ ಅಂತ ಹೇಳ್ಬೋದು.
ಸರ್, ಮತ್ತೊಂದು ವೆಹಿಕಲ್ ಇದೆ, ಯಾವ ಸರ್ ಇದು?
Sir, Dost LS 4 bolt vehicle, 4 bolt vehicle, 2022 model sir vehicle ಇದು.
ಹಾಂ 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 22.
ಹೌದು sir, 2022 model.
Okay, 22 ಮಾಡಲು.
Insurance fresh ಇದೆ, FC fresh ಇದೆ.
ಹಾಂ,
ನಾಲ್ಕು ಟೈರ್ ಸರ್ ಗುಡ್ ಕಂಡೀಷನ್ ಇದೆ.
ಓಕೆ, ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಬ್ಯಾಕ್ ಸೈಡ್ ಕೂಡ ನಿಮಗೆ ಒಂದು 90% ಟೈರ್ ಇದೆ. ಬಾಡಿ ಲೈನ್ ಕೂಡ ತುಂಬ ಚೆನ್ನಾಗಿದೆ. ಏನು ಸರ್ ಪ್ರೈಸ್ ಇದು?
ಸರ್, ಇದು 6.5 ಲಕ್ಷ ರೂಪಾಯಿ ಬಿಡ್ತೀವಿ ಸರ್, ಫೈನಲ್ ರೇಟ್.
6,50,000.
50,000.
ಲೋನ್ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
ಸರ್, ಲೋನ್ 6 ಲಕ್ಷ ಆಗುತ್ತೆ.
6 ಲಕ್ಷ ಲೋನೇ ಆಗುತ್ತೆ.
ಹೌದು ಸರ್.
50,000 ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ.
ಹೌದು ಸರ್, 50,000 ಡೌನ್ ಪೇಮೆಂಟ್.
ಓಕೆ, ನಿಮಗೆ ಲೇಲ್ಯಾಂಡಲ್ಲಿ 50,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಈ ಗಾಡಿ ಕೂಡ ಸಿಗ್ತದೆ. ಸರ್, ಮತ್ತೊಂದು ವೈಟ್ ಕಲರಲ್ಲಿ ಇಂಟ್ರಾ ಇದೆ.
Sir, Intra V30.
Okay, model sir ಇದು?
2020 model sir vehicle.
ಹಾಂ,
ನಾಲ್ಕು sir new branded tyre, JK tyre. ತೊಟ್ಟಿ ಎಲ್ಲ ಹಿಂದ್ಗಡೆ ಪೂರ್ತಿ ಹೊಸದಾಕ್ಸಿದ್ದೀವಿ. ಫುಲ್ ವುಡ್ ಸರ್ ಇದೆ.
ಓಕೆ, ಗಾಡಿ ಕಂಪ್ಲೀಟಾಗಿ ತುಂಬಾ ಚೆನ್ನಾಗಿದೆ ವೈಟ್ ಕಲರಲ್ಲಿ.
ತುಂಬ ಚೆನ್ನಾಗಿದೆ ಸರ್ ಗಾಡಿ, ವೈಟ್ ಕಲರ್.
ಎರಡು ವೆಹಿಕಲ್ ಇದೆ ಇಂಟ್ರಾ, ಗಾಡಿ ಕೂಡ ತುಂಬ ಚೆನ್ನಾಗಿದೆ. ಯಾವ ವೆಹಿಕಲ್ ಬೇಕು ನೀವು ಕಾಲ್ ಮಾಡಿ, ಖಂಡಿತ ಅದು ಕೂಡ ತರಿಸ್ಕೊಡ್ತಾರೆ. ಏನು ಸರ್ ಪ್ರೈಸ್ ಇದು?
ಸರ್, ಇದು ವೆಹಿಕಲ್ ಬಂದ್ಬಿಟ್ಟು 530 ಸರ್, ಫೈನಲ್ ರೇಟ್ ಆಗುತ್ತೆ ಇದು.
530, 5 ಲಕ್ಷದ 450 ಲೋನೇ ಆಗುತ್ತೆ.
450 ಲೋನ್ ಆಗುತ್ತೆ.
80,000 ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ ಇದಕ್ಕೆ.
ಹೌದು ಸರ್, ಹೌದು ಸರ್,
ಓಕೆ ಸರ್, ಮತ್ತೊಂದು ಅಶೋಕ ಲೇಲ್ಯಾಂಡಲ್ಲಿ badadost ಮಾಡಲು.
ಹೌದು sir. 24 model vehicle sir ಇದು.
ಹಾಂ ಹಾಂ, ಓಕೆ, ಹಾಂ,
ಸಿಂಗಲ್ ಓನರು, ಇನ್ಸೂರೆನ್ಸ್ ಫ್ರೆಶ್ ಇದೆ, FC sir running ಇದೆ. ವೆಹಿಕಲ್ ಕಾಸ್ಟ್ ಬಂದ್ಬಿಟ್ಟು 8.5 ಲಕ್ಷ ರೂಪಾಯಿ ಹೇಳ್ತೀವಿ ಸರ್, 24 ಮಾಡಲು.
24 ಮಾಡಲು. ಓಕೆ, ಟೈರ್ ಕೂಡ ನೋಡ್ತಾ ಇದ್ದೀರಾ, ನಾಲ್ಕು ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ಅಷ್ಟೇ ಒಂದು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಬಾಡಿ ಲೈನ್ ಕೂಡ ತುಂಬ ಚೆನ್ನಾಗಿದೆ. ಗುಡ್ ಕಲರ್ ಅಂತಲೇ ಹೇಳ್ಬೋದು. ಈ ಗಾಡಿಗೆ ಲೋನ್ ಎಷ್ಟಾಗುತ್ತೆ ಸರ್?
ಸರ್, ಲೋನ್ ಬಂದ್ಬಿಟ್ಟು ನಿಮಗೆ ಒಂದು 7.5 ಲಕ್ಷ ತನಕ ಆಗುತ್ತೆ ಸರ್ ಲೋನು.
7,50,000 ಲೋನೇ ಆಗುತ್ತಾ?
ಹೌದು ಸರ್.
ಓಕೆ, ನೋಡ್ತಾ ಇದ್ರಲ್ಲ, ಗಾಡಿ ತುಂಬ ಚೆನ್ನಾಗಿದೆ. ಮತ್ತೊಂದು ವೆಹಿಕಲ್ ಇದೆ ಸರ್, ಹೇಳಿ ಸರ್ ಮಾಡಲ್ ಇದು.
Sir, Dost plus 2023 model vehicle.
ಹಾಂ
Dost plus 2023 model vehicle, single owner, fresh FC ಇದೆ.
ಹಾಂ ಹಾಂ,
ವೆಹಿಕಲ್ ಕಾಸ್ಟ್ ಬಂದ್ಬಿಟ್ಟು ಸರ್ 740ಗೆ ಸರ್ ಆಗುತ್ತೆ ಸರ್ ವೆಹಿಕಲ್ಲು.
740, 7,40,000.
ನಾಲ್ಕು sir branded tyre sir, MRF tyre ನಾಲ್ಕು.
ಓಕೆ,
30,000 ಕಿಲೋಮೀಟರ್ ಇದೆ ಸರ್. ಬಾಡಿ ಲೈನಿಂಗ್ ಸೂಪರ್ ಇದೆ.
ಹಾಂ,
ನಿಮಗೆ ಲೋನ್ ಬಂದ್ಬಿಟ್ಟು ಸರ್ ಒಂದು 680 ಮಟ್ಟ ಸರ್ ಮಾಡ್ಕೊಡ್ತೀವಿ.
ಓಕೆ, ಟೋಟಲ್ ಓಕೆ, 7,40,000.
740 ಸರ್ ಆಗುತ್ತೆ ರೇಟ್ ಇದು. ಹೌದು sir, 23 model, ending vehicle.
okay Okay sir, ಮತ್ತೊಂದು tata ace ಗೋಲ್ಡಲ್ಲಿ.
Sir, Tata Ace Gold 22 model.
ಹಾಂ
ನಿಮಗೆ ವೆಹಿಕಲ್ ಸರ್ ಕಾಸ್ಟ್ ಬಂದ್ಬಿಟ್ಟು ಒಂದು 3,70,000 ತನಕ ಮುಗಿಸ್ಕೊಡ್ತೀವಿ ಸರ್.
ಹಾಂ, 3,70,000. ಇದಕ್ಕೆ ಲೋನ್ ಎಷ್ಟಾಗುತ್ತೆ ಸರ್?
ಹೌದು ಸರ್, 22 ಮಾಡಲು. ಸರ್, ಲೋನ್ ಬಂದ್ಬಿಟ್ಟು 3.30 ಸರ್ ಲೋನ್ ಆಗುತ್ತೆ.
3,30,000 ಲೋನೇ ಆಗುತ್ತೆ.
ಹೌದು sir, 40,000 down payment.
40,000 down payment. Okay, ಇದು ಕೂಡ ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ. ನಾಲ್ಕು ನ್ಯೂ ಬ್ರ್ಯಾಂಡ್ ಟೈರ್ ಇದೆ. ಮತ್ತು ಇದು ಬಾಡಿ ಕೂಡ ನೋಡ್ತಾ ಇದ್ದೀರಾ, ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ಕಟ್ಸಿದ್ದಾರೆ. ನೀವೇನು ತೊಗೊಂಡು ಏನು ಖರ್ಚು ಮಾಡೋಂಥದ್ದಿಲ್ಲ, ಟಾರ್ಪಲ್ ಹಾಕೊಂಡು ಆರಾಮಾಗಿ ನೀವು ದುಡಿಮೆ ಮಾಡ್ಬೋದು. ಒಂದು ಒಳ್ಳೆ ವೆಹಿಕಲ್ tata ace ಗೋಲ್ಡಲ್ಲಿ. ಮತ್ತೊಂದು ವೆಹಿಕಲ್ ಇದೆ ಸರ್,
ಸರ್, ಇದು ಸೂಪರ್ ಕ್ಯಾರಿ CNG, ಇದು petrol vehicle, 2021 ಮಾಡಲು.
petrol vehicle. ಹಾಂ,
ಒಂದು 3 ಲ್ಯಾಕ್ ಮಟ್ಟ ಸರ್ ಫೈನಲ್ ಆಗುತ್ತೆ ಪ್ರೈಸ್.
3 ಲಕ್ಷ ರೂಪಾಯಿಗೆ.
ಹೌದು ಸರ್.
ಇದು ಕೂಡ ಲೋನ್ ಆಗುತ್ತಾ ಸರ್?
ಸರ್, ಲೋನ್ ನಿಮ್ಗೆ 2.80 ತನಕ ಲೋನ್ ಆಗುತ್ತೆ.
ಬರೀ 20,000 ರೂಪಾಯಿ ಅಷ್ಟೇ ಇದಕ್ಕೆ.
ಬರೀ 20,000 down payment sir.
Okay, ಬರೀ 20.
Branded new vehicle, Super Carry, Suzuki company vehicle, Maruti Suzuki company vehicle.
Okay, okay
ಕಾರಲ್ಲಿ ಹೋದ ಫೀಲಿಂಗ್ ಬರುತ್ತೆ ಇದರಲ್ಲಿ.
ಓಕೆ, ನೋಡ್ತಾ ಇದ್ದೀರಾ, ಪೆಟ್ರೋಲ್ ವೆಹಿಕಲ್, ಗಾಡಿ ಕೂಡ ತುಂಬ ಚೆನ್ನಾಗಿದೆ.
ನೀವು ಸೇಮ್ ಸರ್ ಕಾರಲ್ಲಿ ಓಡಿಸೋ ಫೀಲಿಂಗ್ ಗಾಡಿ.
ಹಾಂ ಹಾಂ, ನಿಮಗೆ ಒಂದು 20,000 ರೂಪಾಯಿ ಅಷ್ಟೇ ಡೌನ್ ಪೇಮೆಂಟ್ ಇದಕ್ಕೆ. ಒಂದು ಎಕ್ಸೆಲ್ಗೆ ಏನು ಡೌನ್ ಪೇಮೆಂಟ್ ಮಾಡ್ತೀರಾ, ಈ ಗಾಡಿ ಕೂಡ ಮಾಡಿದ್ರೆ ಖಂಡಿತ ನಿಮ್ದು ಹೋಗ್ಬೋದು.
ತೋರಿಸಿ, ಎಲ್ಲ ತೋರಿಸ್ರಿ ಎಲ್ಲ.
ಒಂದು ಒಳ್ಳೆ ಗಾಡಿ ಕೂಡ ತುಂಬಾನೇ ಚೆನ್ನಾಗಿದೆ. ಬಾಡಿ ಲೈನ್ ಕೂಡ petrol vehicle.
CNG vehicle sir ಇದು.
Sir, ಮತ್ತೊಂದು ವೆಹಿಕಲ್ ಇದೆಯಲ್ಲ ಸರ್ ಇಲ್ಲಿ, ಆರಾಮಾಗಿ ಸಿಟಿಲಿ ಓಡಾಡೋರಿಗೆ ಒಂದು passenger vehicle.
Three wheeler sir, 24 model.
24.
ಹೌದು sir, CNG vehicle, 24 model
Okay okay. ಹಾಂ, ಏನು ಸರ್ ಪ್ರೈಸ್ ಇದು?
sir. 130 ಬಿಟ್ಕೊಡ್ತೀನಿ ಸರ್ ನಾನು.
1,30,000 ರೂಪಾಯಿಗೆ.
280 ಇದೆ sir vehicle cost, showroom cost.
Okay,
130 sir ಬಿಡಿಸ್ಕೊಡ್ತೀನಿ.
1,30,000 ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಬರೀ ಗೂಡ್ಸ್ ವೆಹಿಕಲ್ ಅಲ್ಲ, ಎಕ್ಸ್ಟ್ರಾ ನಿಮಗೆ ಸಿಟಿಲಿ ಪ್ಯಾಸೆಂಜರ್ ಓಡಿಯೋರಿಗೆ ಇದು ಕೂಡ ಒಂದು ಒಳ್ಳೆ ವೆಹಿಕಲ್ ಕೂಡ ಸಿಗ್ತಾ ಇದೆ. ನೋಡ್ತಾ ಇದ್ದೀರಾ.